ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಕಥೆನ ಎಲ್ಲರೂ ಬೇಗ ಹಾಕಿ ಅಂತ ಕೇಳ್ಕೊತಿದ್ರಿ, ಸಾರಿ ಸ್ವಲ್ಪ ಲೇಟ್ ಆಯಿತು. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 20. ಸ್ಪಂದನಾಳಿಗೆ ಜ್ವರ ಕೂಡ ಕಡಿಮೆಯಾಗಿತ್ತು. ಆದರೆ ಸುಸ್ತು ಮಾತ್ರ ಹಾಗೇ ಇತ್ತು. ಆದರೂ ಮಗಳ ಜೊತೆ ಮಾತನಾಡಿಕೊಂಡು ಮಗನ ಬಟ್ಟೆಗಳನ್ನು ಕಪಾಟಿಗೆ ಜೋಡಿಸುತ್ತಿದ್ದಳು. ಮೊಗ್ಗು, ಒಂದು ಕಪಾಟಿನ ತುಂಬ ನಿನ್ನ ಬಟ್ಟೆಗಳೇ ತುಂಬಿದೆ, ಇವನ್ನೆಲ್ಲ ಯಾವಾಗ ಹಾಕ್ತೀಯಾ ಎಂದು ಕೇಳುತ್ತಿದ್ದಳು. ಮಮ್ಮಿ, ಅದೆಲ್ಲ ಪಪ್ಪ ತಂದಿದ್ದು, ನನಗೆ ಅವರೇ ಬಟ್ಟೆ ಹಾಕೋದು. ಪಪ್ಪ ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ತಾರೆ ಗೊತ್ತಾ, ಸೂಪರಾಗಿ ಮಾಡ್ತಾರೆ ಎಂದಿತು ಮುದ್ದಾಗಿ. ಏನು ಮೇಕಪ್ಪಾ, ಹಾಗಂದರೆ ಏನು ಎಂದು, ಓ ಮೇಕಪ್ ಮಾಡ್ತಾರಾ ಎಂದಳು. ಅದಕ್ಕೆ ಆರಾಧ್ಯ ಹೌದು ಎಂದು ತಲೆ ಆಡಿಸಿದಳು. ಮಗಳಿಗೆ ಎಂದು ಚಂದ ಚಂದದ ರಾಶಿ ಬಟ್ಟೆಗಳನ್ನು ತರಿಸಿದ್ದನು. ಮೊಗ್ಗು, ಇನ್ಮೇಲೆ ನಾನೇ ನಿನಗೆ ಚಂದವಾಗಿ ಮೇಕಪ್ ಮಾಡ್ತೀನಿ ಆಯಿತಾ ಎಂದವಳು ಬಟ್ಟೆಯನ್ನು ಕಪಾಟಿನಲ್ಲಿ ಜೋಡಿಸುತ್ತಲೇ, ಹ್ಞೂ, ನಿಮ್ಮ ಪಪ್ಪ ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸುತ್ತಾರೆ, ಆದರೆ ಮುಂಗೋಪ ಜಾಸ್ತಿ ಎಂದು ಹೇಳಿ ಅಮ್ಮ ಮಗಳು ಇಬ್ಬರೂ ಮಾತು ಸಾಗುವಾಗಲೇ ಮಿಥುನ್ ಇಬ್ಬರನ್ನು ಕೋಣೆಯ ಬಾಗಿಲಿನಲ್ಲಿಯೇ ನೋಡುತ್ತಾ ನಿಂತಿದ್ದನು. ಆದರೆ ಅದು ಇವರ ಗಮನಕ್ಕೆ ಬರಲಿಲ್ಲ. ಬಾಗಿಲಲ್ಲಿ ನಿಂತಿದ್ದ ಮಿಥುನನ್ನು ನೋಡಿದ ಆರಾಧ್ಯ ಪಪ್ಪಾ ಎಂದು ಓಡಿದಳು. ಸ್ಪಂದನ ಕೂಡ ತಿರುಗಿ ನೋಡಿದರೆ ಮಿಥುನ್ ಬಾಗಿಲಿನಲ್ಲಿ ನಿಂತಿದ್ದನು. ನಾವು ಮಾತನಾಡಿದ್ದನ್ನು ಕೇಳಿಸಿಕೊಂಡಿದ್ದಾರೆ ಎಂದು ಪೆಚ್ಚಾದವಳು ಹೊರಗೆ ಹೋಗುತ್ತಿದ್ದರೆ, ನಿಂತ್ಕೊಳ್ಳಿ ಎಂದು ಮಿಥುನನ ಗಂಭೀರ ಧ್ವನಿಗೆ ಸ್ಪಂದನಾಗೆ ಭಯ ಶುರುವಾಯಿತು. ಅವಳ ಕಾಲು ಅಲ್ಲೇ ತಟಸ್ಥವಾದವು. ಜ್ವರ ಹೇಗಿದೆ ಎಂದನು. ಅವನ ಮಾತಿಗೆ ಹಿಡಿದಿದ್ದ ಉಸಿರು ಹೊರದಬ್ಬಿದವಳು ಪರವಾಗಿಲ್ಲ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಟಳು. ಅವಳು ಆ ಕಡೆ ಹೋಗುತ್ತಿದ್ದ ಹಾಗೆ ಮಿಥುನನ ಮುಖದಲ್ಲಿ ಮುಗುಳು ನಗೆ ಸೂಸಿತು. ಮೇಡಮ್ ನಮಸ್ತೆ, ನನ್ನ ಹೆಸರು ಶ್ರೇಯಾ, ಮಿಥುನ್ ಸರ್ PA, ಇವರು ನಮ್ಮ ಆಫೀಸಿನ ಲಾಯರ್ ಎಂದಳು. ಕರೆಗಂಟೆಯ ಶಬ್ದವಾದಾಗ ಸ್ಪಂದನಾಳೆ ಹೋಗಿ ಬಾಗಿಲು ತೆಗೆದಳು. ಅವಳಿಗೆ ಶ್ರೇಯಾ ಪರಿಚಯ ಮಾಡಿಕೊಂಡಳು. ನಮಸ್ತೆ, ಬನ್ನಿ ಒಳಗೆ ಎಂದು ತುಂಬ ಆದರದಿಂದ ಬರಮಾಡಿಕೊಂಡವಳು, ಒಂದು ನಿಮಿಷ ಕಾಫಿ ತರ್ತೀನಿ ಎಂದು ಒಳ ಹೋದಳು. ಶ್ರೇಯಾ ಮಾತ್ರ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಸ್ಪಂದನಾಳನ್ನೇ ನೋಡುತ್ತಿದ್ದಳು. ಎಷ್ಟು ರೂಪವಂತೆ ಇವರು! ರೂಪವಂತೆ ಮಾತ್ರ ಅಲ್ಲ, ಗುಣವಂತೆ ಕೂಡ. ಸುಗುಣ ಮೇಡಂನಷ್ಟೇ ಸರಳ ವ್ಯಕ್ತಿತ್ವ ಇವರದು. ಅವಳ ಉಡುಗೆ ನೋಡಿಯೇ ನಿರ್ಧರಿಸಿದಳು ಶ್ರೇಯಾ. ಸ್ಪಂದನ ಕಾಫಿ ತಂದರೂ ಅವಳ ಯೋಚನೆ ಇನ್ನೂ ಮುಗಿದಿರಲಿಲ್ಲ. ಸ್ಪಂದನ ಕಾಫಿ ಹಿಡಿದು ಬಂದ ನಂತರ ಇಹಕ್ಕೆ ಮರಳಿ ಕಾಫಿ ತೆಗೆದುಕೊಂಡಳು ಶ್ರೇಯಾ. ನಿಮ್ಮ ಮಿಥುನ್ ಸರ್ ಕರೆಯಬೇಕಾ ಎಂದು ಸ್ಪಂದನಾಳೇ ಮೊದಲಾಗಿ ಕೇಳಿದಳು. ಬೇಡ ಮೇಡಂ, ಇದಕ್ಕೆ ನೀವು ಇದ್ದರೆ ಸಾಕು ಎಂದು ಹೇಳಿದಳು. ಮೇಡಂ, ಈ ಪ್ರಮಾಣ ಪತ್ರಗಳಿಗೆ ನಿಮ್ಮ ಸಹಿ ಬೇಕಿತ್ತು ಎಂದರು ಲಾಯರ್. ಏನು ಪ್ರಮಾಣ ಪತ್ರಗಳಾ ಅವು ಎಂದು ಕೇಳಿದಳು. ಮೇಡಂ, ನಿಮ್ಮ ಮಗನ ಹುಟ್ಟಿದ ಪ್ರಮಾಣ ಪತ್ರಕ್ಕೆ ತಂದೆಯ ಪಟ್ಟಿಗೆ ಮಿಥುನ್ ಸರ್ ಹೆಸರು ಸೇರಿಸಲಾಗಿದೆ. ಅಲ್ಲದೆ ಆರಾಧ್ಯ ಹುಟ್ಟಿದ ಪ್ರಮಾಣ ಪತ್ರಕ್ಕೆ ತಾಯಿಯ ಹೆಸರಿನ ಜಾಗದಲ್ಲಿ ನಿಮ್ಮ ಹೆಸರನ್ನು ಸೇರಿಸಲಾಗಿದೆ. ಅದಕ್ಕೆ ನಿಮ್ಮ ಸಹಿ ಬೇಕಿತ್ತು. ಇದು ಮಿಥುನ್ ಸರ್ ಹೇಳಿದ್ದು ಎಂದಳು ಶ್ರೇಯಾ. ಸ್ಪಂದನಾಳಿಗೆ ಅವಳ ಮಾತು ಕೇಳಿ ನನ್ನ ಮಗನನ್ನು ಬಾಯಿ ಮಾತಿನಲ್ಲಿ ಮಗ ಎಂದುಕೊಳ್ಳುತ್ತಾರೆ ಎಂದು ತಿಳಿದಿದ್ದೆ. ಆದರೆ ನನ್ನ ಯೋಚನೆ ತಪ್ಪು. ನನ್ನ ಮಗನಿಗೆ ತಂದೆಯ ಸ್ಥಾನದ ಜೊತೆಗೆ ಪ್ರಮಾಣ ಪತ್ರಕ್ಕೆ ಹೆಸರು ಕೊಡುವಷ್ಟು ವಿಶಾಲ ಹೃದಯದವರು ಎಂದು ತಿಳಿದಿರಲಿಲ್ಲ. ಅಲ್ಲದೆ ಯಾವುದೇ ಸಂಬಂಧವಿಲ್ಲದೆ ಮಗುವನ್ನು ನನ್ನ ಮಗನೆಂದು ಇಷ್ಟು ಸುಲಭವಾಗಿ ಒಪ್ಪುತ್ತಾರೆ ಎಂದು ನಾನು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ ಎಂದು ಯೋಚಿಸಿದವಳಿಗೆ ಆನಂದಕ್ಕೆ ಕಣ್ಣಿನಲ್ಲಿ ನೀರು ನಿಂತಿತು. ಮೇಡಂ! ಶ್ರೇಯಾ ಮಾತಿಗೆ ಎಚ್ಚೆತ್ತವಳು ಹಾಂ ಕೊಡಿ ಸಹಿ ಮಾಡ್ತೀನಿ ಎಂದು ಎಲ್ಲದಕ್ಕೂ ಸಹಿ ಮಾಡಿದಳು. ಆ ಮೇಡಂ, ಇದು ಇನ್ಮುಂದೆ ನಿಮ್ಮ ಹೆಸರು ಸ್ಪಂದನಾ ಮಿಥುನ್ ಚಕ್ರವರ್ತಿಯಾಗಿ ಬದಲಾಗುವ ಪ್ರಮಾಣ ಪತ್ರ. ಇದಕ್ಕೂ ನಿಮ್ಮ ಸಹಿ ಬೇಕು ಎಂದರು ಲಾಯರ್. ಆ ಪ್ರಮಾಣ ಪತ್ರವನ್ನು ನೋಡಿ ಎದ್ದು ನಿಂತವಳು, ಕ್ಷಮಿಸಿ, ನಾನು ಇದೊಂದಕ್ಕೆ ಒಪ್ಪಿಗೆ ಸೂಚಿಸಲಾರೆ. ನಾನು ತವರು ಮನೆಯನ್ನು ಬಿಟ್ಟು ಇಲ್ಲಿಗೆ ಬಂದ ತಕ್ಷಣ ನಾನು ಅವರ ಮಗಳು ಎನ್ನುವುದು ಸುಳ್ಳಾಗುವುದಿಲ್ಲ. ಅಥವಾ ನಾನು ಮದುವೆಯಾಗಿ ಬಂದೆ ಎಂದು ತಂದೆ ಮಗಳ ಬಾಂಧವ್ಯ ಕಡಿದು ಹೋಗುವುದಿಲ್ಲ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ತಂದೆಯೇ ಮೊದಲ ಹೀರೋ ಆಗಿರುತ್ತಾರೆ. ನನಗೂ ಅಷ್ಟೇ, ನನ್ನ ತಂದೆಯೇ ಹೀರೋ. ನಾನು ತವರು ಬಿಟ್ಟು ಗಂಡನ ಮನೆಗೆ ಬಂದಿದ್ದೀನಿ ಅಷ್ಟೇ. ಅವರ ಸಂಬಂಧವನ್ನು ಕಡಿದುಕೊಂಡು ಅವರನ್ನು ತೊರೆದು ಬಂದಿಲ್ಲ. ನಾನು ಇಲ್ಲದಿದ್ದರೂ ನನ್ನ ನೆನಪು ಸದಾ ಅಲ್ಲಿ ಜೀವಂತವಾಗಿರುತ್ತದೆ. ನನ್ನ ಇನ್ಶಿಲ್ ಅಥವಾ ಹೆಸರನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸುವುದಿಲ್ಲ. ಈ ಸ್ಪಂದನ ಯಾವತ್ತಿದ್ದರೂ ಸ್ಪಂದನ ಆಳ್ವ ಆಗೇ ಇರುತ್ತಾಳೆ ಎಂದಳು. ಮೇಲೆ ನಿಂತು ಇವಳ ಮಾತುಗಳನ್ನು ಮಾಂಗಲ್ಯದೊಡೆಯ ಕೇಳುತ್ತಿದ್ದಾನೆ ಎಂಬ ಅಂದಾಜು ಕೂಡ ಇರಲಿಲ್ಲ ಇವಳಿಗೆ. ಹಾಗಲ್ಲ ಮೇಡಂ ಎಂದು ಅದು ಮಿಥುನ್ ಸರ್ ಎಂದ ಅವಳನ್ನು ತಡೆದ ಅವಳ ಕಂಪನಿಯ ಒಡೆಯ ಮಿಥುನ್. ಶ್ರೇಯಾ! ಕಂಚಿನ ಕಂಠದಿಂದ ಬಂದ ಶಬ್ದದ ಕಡೆಗೆ ಮೂವರೂ ನೋಡಿದರು. ಇವಾಗ ಸ್ಪಂದನಾಗೆ ಅರಿವಾಯಿತು ನನ್ನ ಮಾತು ಕೇಳಿಸಿಕೊಂಡಿದ್ದಾರೆ ಎಂದು. ಶ್ರೇಯಾ, ಅದೊಂದು ಸರ್ಟಿಫಿಕೇಟ್ ಹಾಗೇ ಇರಲಿ. ಮಕ್ಕಳದ್ದು ಕೋರ್ಟಿನಲ್ಲಿ ಅಪ್ಡೇಟ್ ಮಾಡಿಸಿ ಎಂದನು ಅದೇ ಗಂಭೀರತೆಯಲ್ಲಿ. ಆಯ್ತು ಸರ್ ಎಂದು ಅಲ್ಲಿಂದ ಹೊರಟಳು.
ಎಲ್ಲ ಹೆಣ್ಣುಮಕ್ಕಳ ರೀತಿಯಲ್ಲ ಇವರು. ತುಂಬಾ ಭಾವಜೀವಿ. She is different ಎಂದು ಮನಸ್ಸಿನಲ್ಲೇ ಹೇಳಿಕೊಂಡನು. ಇತ್ತ ಕೋಣೆಗೆ ಬಂದ ಸ್ಪಂದನಾ ತಲೆಯಲ್ಲಿ ಅವಳು ಇಂದು ಮಾತನಾಡಿದ್ದೇ ಕೊರೆಯುತ್ತಿತ್ತು. ಮಾತನಾಡುವುದೇನೋ ಮಾತನಾಡಿದಳು. ಆದರೆ ಮಿಥುನ್ ಕಚೇರಿಯವರ ಮುಂದೆ ಹಾಗೆ ಮಾತನಾಡಬಾರದಿತ್ತು. ಅವರು ಮಿಥುನ್ ಅವರ ಬಗ್ಗೆ ತಪ್ಪು ತಿಳ್ಕೊಂಡ್ರೋ ಏನೋ, ನಾನು ಮಾತನಾಡಿದ್ದೆಲ್ಲ ಇವರು ಕೇಳಿಸಿಕೊಂಡಿದ್ದಾರೆ. ಮಿಥುನ್ ಅವರು ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ರೆ ಏನೋ ಎಂದು ಚಡಪಡಿಸುತ್ತಿದ್ದಳು. ತನ್ನ ಗಂಡನ ಕೈಕೆಳಗೆ ಕೆಲಸ ಮಾಡುವವರ ಎದುರಿಗೆ ಹಾಗೆ ಮಾತನಾಡಬಾರದಿತ್ತು ಎನ್ನುವ ಚಿಂತೆ ಅವಳನ್ನು ಕಾಡುತ್ತಿತ್ತು. ಮಿಥುನ್ ಕೋಣೆಗೆ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಅವಳ ಕಾಯುವಿಕೆಗೆ ವಿರಾಮ ಹಾಕಿದಂತೆ ಮಿಥುನ್ ಬಂದರು. ಅವನು ಬಂದ ತಕ್ಷಣ ಕ್ಷಮಿಸಿ ಎಂದಳು. ಅವಳ ಮಾತಿಗೆ ಮಿಥುನ್ ಹುಬ್ಬು ಬೆಸೆದು ಯಾಕೆ ಎಂದು ಕೇಳಿದನು. ಅದು ನಿಮ್ಮ ಕಚೇರಿಯವರ ಮುಂದೆ ಹಾಗೆ ಮಾತನಾಡಬಾರದಿತ್ತೇನೋ, ಅವರು ನಿಮ್ಮ ಬಗ್ಗೆ ತಪ್ಪು ತಿಳಿದುಕೊಂಡರೇನೋ ಅಂತ. ಆದರೆ ನನಗೆ ಅನಿಸಿದ್ದನ್ನು ಹೇಳಿದೆ ಅಷ್ಟೇ. ಇವಾಗ ಯೋಚನೆ ಮಾಡಿದ್ರೆ ನಾನು ಮಾತನಾಡಿದ್ದು ತಪ್ಪೇನೋ ಅನಿಸುತ್ತದೆ ಅದಕ್ಕೆ ಎಂದಳು ಸಣ್ಣ ಧ್ವನಿಯಲ್ಲಿ. ಪರವಾಗಿಲ್ಲ, ಅವರೇನೂ ತಿಳಿದುಕೊಳ್ಳುವುದಿಲ್ಲ. ಅಷ್ಟಕ್ಕೂ ನೀವು ಹೇಳಿದ್ದರಲ್ಲಿ ಯಾವುದೇ ತಪ್ಪು ಇರಲಿಲ್ಲ. ಸರಿಯಾಗಿ ಹೇಳಿದ್ದೀರಾ ಎಂದನು. ಅವನ ಮಾತಿಗೆ ನಿಟ್ಟುಸಿರು ಬಿಟ್ಟವಳು ಮತ್ತೆ thank you ಎಂದಳು. ಇದ್ಯಾಕೆ ಎಂದನು ಮತ್ತೆ. ನನ್ನ ಮಗನಿಗೆ ತಂದೆ ಸ್ಥಾನ ಕೊಟ್ಟಿದ್ದಕ್ಕೆ ಎಂದಳು. ಅದು ನಾನಾಗಿ ಕೊಟ್ಟಿರುವ ಸ್ಥಾನ ಅಲ್ಲ, ಅದಾಗೇ ಇರುವುದು. ಅವನೇ ಮೊದಲು ನನಗೆ ತಂದೆ ಸ್ಥಾನ ನೀಡಿರುವನು. ಆ ಕರ್ತವ್ಯವನ್ನು ನಾನು ನಿಭಾಯಿಸುತ್ತಿದ್ದೇನೆ ಅಷ್ಟೇ ಎಂದನು ಸಲೀಸಾಗಿ. ಮುಂದುವರಿಯುವುದು. ಧನ್ಯವಾದಗಳು.